ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel PoojaKumar Vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆದಮೇಲೆ, after so long long time ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಜನ ಕ್ಯೂರಿಯಸ್ ಆಗಿರ್ತೀರ, ಏನಿರ್ಬೋದು ಈ ವಿಡಿಯೋಲಿ, ಇಷ್ಟು ದಿನ ಆದಮೇಲೆ ಹಾಕಿದ್ದಾರಲ್ಲ ಅಂತ. ಹಾಗೆಯೇ ತುಂಬ ಜನ ಇಷ್ಟು ದಿನ ಆದಮೇಲೆ ವಿಡಿಯೋ ಹಾಕ್ತಿದ್ದಾಳಲ್ಲ, ಏನಿರುತ್ತೆ ನೋಡೋದು ಬೇಡ ಅಂತಲೂ ನೋಡ್ದೇ ಇರ್ಬೋದು. ಹಾಗೆಯೇ ಈ ವಿಡಿಯೋಗೆ ಒಂದು ಟೂ ಹಂಡ್ರೆಡ್ ಅಷ್ಟೇ ವ್ಯೂಸ್ ಸಿಗ್ಬೋದು, ಜಾಸ್ತಿ ಸಿಗದೇನೂ ಹೋಗ್ಬೋದು. Because ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಿರೋದ್ರಿಂದ ಯೂಟ್ಯೂಬ್ ಅವರು ನನ್ನ ರೆಕಮೆಂಡ್ ಮಾಡ್ದಲೂ ಇರ್ಬೋದು ಅಷ್ಟೇ. ಸೊ ಏನಾದರೂ ಆಗಲಿ, ಎಲ್ಲೋ ಒಂದು ಕಡೆ ನನ್ನ ಜರ್ನಿನ ನಾನು ಪಾಸ್ ಮಾಡಿದೆ, ಯೂಟ್ಯೂಬ್ ಜರ್ನಿನ. ಸೊ ಅದನ್ನು ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ with this two thousand twenty five ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಆದರೆ ನಾನು ಈ ವಿಡಿಯೋನ ಹೊಸ ವರ್ಷ ಪ್ರಾರಂಭ ಆದ ದಿನದಲ್ಲಿ ಮಾಡ್ತಾಯಿಲ್ಲ. ಇವತ್ತು ಜನವರಿ ಸಿಕ್ಸ್. ಸೊ ಇವತ್ತು ನನಗೆ ವಿಡಿಯೋ ಮಾಡೋ ಮನಸ್ಸು ಬಂದಿದೆ. ಸೊ ಹೆಂಗೆ ಹೇಳಲಿ, ಇದೊಂಥರ ಕೋಇನ್ಸಿಡೆನ್ಸಾ ಅಥವಾ ದೇವ್ರ ಕೃಪೆನಾ ಗೊತ್ತಿಲ್ಲ. ಇವಾಗ ತಾನೇ ಪೂಜೆ ಮಾಡಿಬಿಟ್ಟು ನಾನು ಕೇಳ್ಕೊಂಬಂದೆ, ದೇವ್ರೆ ಎಷ್ಟೋ ಆಸೆಗಳು ಇಟ್ಕೋತೀನಿ, ಬಟ್ ಅದನ್ನು ನನಗೆ ಈಡೇರಿಸ್ಕೊಳ್ಳೋಕ್ಕಾಗಲ್ಲಪ್ಪ. ಏನಕ್ಕಂದರೆ ನಾನು ಅದರತ್ತ ಪ್ರಯತ್ನ ಮಾಡಲ್ಲ, ಅಥವಾ ಆಸೆನ ಈಡೇರಿಸ್ಕೊಳ್ಳೋಕ್ಕೆ, ಆ ಗುರಿನ ಈಡೇರಿಸ್ಕೊಳ್ಳೋಕ್ಕೆ ಅದರತ್ತ ಹೋಗಲ್ಲ, ಅದರಿಂದ ಈ ಥರ ಆಗ್ತಿರ್ಬೋದೇನೋ ಅಂತ ಕೇಳಿಕೊಂಡೆ. ಆ ಮನಸ್ಥಿತಿನ ನನಗೆ ಕೊಡು ಭಗವಂತ ಅಂತ ಅಂದ್ಕೊಂಡೆ. ಹಂಗೆ ಅಂದ್ಕೊಂಡು ಅಡುಗೆ ಮಾಡೋಣ ಅಂತ ಹೇಳಿಬಿಟ್ಟು ಫ್ರಿಜ್ಜಿಂದ ತರಕಾರಿ ಎಲ್ಲ ತಂದು ಇಟ್ಬಿಟ್ಟು ಅಡುಗೆ ಮಾಡೋಕ್ಕೆ ಅಂತ ಬಂದೆ. ಸೊ ನನಗೆ ಇದ್ದಕ್ಕಿದ್ದಂಗೆ ಮೈಂಡಲ್ಲಿ ಯಾಕೆ ಇವತ್ತೇ ನಾನು ಒಂದು ವೀಡಿಯೋನ ಮಾಡಬಾರ್ದು, it's already too late, ನಾನು ತುಂಬಾ ಲೇಟ್ ಮಾಡಿಬಿಟ್ಟಿದ್ದೀನಿ. ಸಾಕಷ್ಟು ವೀಡಿಯೋಗಳನ್ನ ಮಾಡಿಕೊಂಡು ಕೂಡ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ದೇ ಡಿಲೀಟ್ ಮಾಡಿದ್ದು ಉಂಟು ನಾನು. ಯಾಕೆ ಅಂತ ಗೊತ್ತಿಲ್ಲ, ನನಗನ್ನಿಸ್ತು ಎಲ್ಲೋ ಒಂದು ಕಡೆ ನಾನು ಪಾಸ್ ತೊಗೊಳ್ಳೋದು ಒಳ್ಳೆಯದು ಅಂತ. ಹಾಗಾಗಿನೇ ನಾನು ಪಾಸ್ ತೊಗೊಂಡಿದ್ದೆ ಅಂತಲೇ ಹೇಳ್ಬೋದು. ಎಲ್ಲೋ ಒಂದು ಕಡೆ ನಾನು ಡಿಮೋಟಿವೇಟ್ ಆಗಿದ್ದೆ ಅಂತಲೂ ಹೇಳ್ಬೋದು. ಪಾಸ್ ತೊಗೊಂಡಿದ್ದೆ ಅಂತ ದೊಡ್ಡದಾಗಿ ಹೇಳೋದ್ಕಿಂತ ಡಿಮೋಟಿವೇಟ್ ಆಗಿದ್ದೆ. ಅಂದರೆ ಬೇರೆ ಯೂಟ್ಯೂಬರ್ಸ್ನ ನೋಡಿನೋ ಅಥವಾ ನನ್ನ ಸಬ್ಸ್ಕ್ರೈಬರ್ಸ್ ಗೇನ್ ಆಗದೆ ಇರೋದನ್ನ ನೋಡಿನೋ ಅಥವಾ ವ್ಯೂಸ್ ಜಾಸ್ತಿ ಸಿಗದೆ ಇರೋದನ್ನ ನೋಡಿನೋ ನಾನು ಎಲ್ಲೋ ಒಂದು ಕಡೆ ಡಿಮೋಟಿವೇಟ್ ಆಗಿದ್ದೆ. ಬಟ್ ಇವತ್ತು ನನಗೆ ಒಂದು ಮೋಟಿವ್, ಇವತ್ತು ಅಂತಲ್ಲ ತುಂಬ ದಿನವೇ ಆಯಿತು, ಹೊಸ ವರ್ಷದಿಂದ ಹೊಸ ವೀಡಿಯೋಸ್ನ ಮಾಡಬೇಕು ಅನ್ನೋ ಮೋಟಿವೇಶನ್ ಸಿಕ್ತು. So I am starting this beautiful journey with you all. So ನನ್ನ ಯೂಟ್ಯೂಬ್ ಜರ್ನಿ ಇನ್ನು ಮುಂದೆ ನಾನು ನನ್ನ ವೀಡಿಯೋಸ್ನ ಜಾಸ್ತಿ ಅಂದರೆ ವಾಯ್ಸ್ ಓವರ್ ಕೊಟ್ಕೊಂಡು ಅಥವಾ ಎಡಿಟ್ ಮಾಡಿಕೊಂಡು ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಏನು ರಿಯಾಲಿಟಿ ವೀಡಿಯೋಸ್ ಇದೆ, ಸೊ ರಾ ವೀಡಿಯೋಸ್ ಏನಿದೆ, ನಮ್ಮ ಲೈಫಲ್ಲಿ ಏನಾಗ್ತಿದೆ ಅದನ್ನು ನಾನು ನಿಮ್ಮ ಜೊತೆ ಆದಷ್ಟು ಶೇರ್ ಮಾಡ್ಕೊಳ್ಳೋಕೆ ಹೋಗ್ತೀನಿ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಆದಷ್ಟು ಓಪನ್ ಅಪ್ ಆಗೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ತುಂಬ ಜನಕ್ಕೆ PoojaKumar Vlogs ಅಂದರೆ ಪೂಜಾ ಕುಮಾರ್ ದಿಯಾ ಇಷ್ಟೇ ಗೊತ್ತಿರೋದು. ಹಾಗೆ ನಮ್ಮಮ್ಮ ಅಲ್ಪ ಸ್ವಲ್ಪ ಗೊತ್ತಿರ್ಬೋದು ನೋಡಿರೋದ್ರಿಂದ. ಸೊ ತುಂಬ ಜನಕ್ಕೆ ನನ್ನ ಫ್ಯಾಮಿಲಿ ಸಾಕಷ್ಟು ಜನ ಗೊತ್ತೇ ಇಲ್ಲ, ಯಾಕಂದರೆ ನಾನು ಅವ್ರನ್ನ ಯಾರನ್ನೂ ನಿಮಗೆ ಪರಿಚಯ ಮಾಡಿಸೋ ಪ್ರಯತ್ನನೇ ಪಟ್ಟಿಲ್ಲ. ಸೊ ಇದು ಒಂದು ತಪ್ಪು, ದೊಡ್ಡ ತಪ್ಪು ಅನಿಸ್ತು. ಸೊ ಇನ್ನು ಮುಂದೆ ನಾನು ಏನಾಗಿದ್ದೀನೋ, ಪೂಜಾ ಪೂಜಾ ಕುಮಾರ್ ಏನಿದ್ದೀನೋ, ಸೊ ನನ್ನ ವ್ಯಕ್ತಿತ್ವನ ನಿಮ್ಮ ಮುಂದೆ ತಂದು ಇಡೋ ಪ್ರಯತ್ನನ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ಇನ್ನು ಮುಂದೆ ನನ್ನ ವೀಡಿಯೋಸಲ್ಲಿ ನೋ ಫಿಲ್ಟರ್, ಯಾವಾಗ್ಲೂ ಏನಿರುತ್ತೋ ಅದನ್ನೇ ತೋರಿಸ್ತೀನಿ. ಸೊ ನೋಡೋಣ ಇನ್ನು ಮುಂದೆ ವೀಡಿಯೋಸ್ ಹೇಗೆ ಹೋಗುತ್ತೆ ಅಂತ. ಒಟ್ಟಿನಲ್ಲಿ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾನು ನನ್ನ ಯೂಟ್ಯೂಬ್ ಚಾನಲ್ನ ಮಾನಿಟೈಸ್ ಮಾಡಿಕೊಂಡು ಒಂದಷ್ಟು ಅರ್ನಿಂಗ್ಸ್ ಮಾಡಲೇಬೇಕು. ಇದು ಮಾಡ್ತಿದೆಯಲ್ಲ, ಇದು ನಿಂಗೆ ಏನು ಸಿಗ್ತಿದೆ ಅನ್ನೋರಿಗೆ ಒಂದಷ್ಟು ಉತ್ತರ ಕೊಡಬೇಕು ಅನ್ನೋದೇ ನನ್ನ ಆಸೆ. ನೋಡೋಣ ಏನಾಗುತ್ತೆ ಅಂತ. ಸೊ ಇದ ಇದೇ ನನ್ನ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ವೀಡಿಯೋ. I hope ನಿಮಗೆ ನಾನು ತುಂಬ ದಿನ ಆದಮೇಲೆ ವೀಡಿಯೋ ಮಾಡಿದ್ದು ತುಂಬ ಜನಕ್ಕೆ ಇಷ್ಟನೂ ಆಗಿರ್ಬೋದು, ತುಂಬ ಜನಕ್ಕೆ ಏನು ಇಷ್ಟು ದಿನ ಆದಮೇಲೆ ಹಾಕಿದ್ದಾಳೆ ಅಂತ ಕೋಪನೂ ಬಂದಿರ್ಬೋದು. ಸೊ ಏನೇ ಆಗಿರಲಿ, ನನ್ನ ಮೇಲೆ ಅದು ಒಂದು ಪ್ರೀತಿ ಅಭಿಮಾನದಿಂದ ನೀವು ನೋಡ್ತಿದ್ದೀರಾ ಅಂದರೆ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು. ಹಾಗೆಯೇ ನನ್ನ ಚಾನಲಲ್ಲಿ ಒಂದು ಸಾವಿರ subscribers ಕಂಪ್ಲೀಟ್ ಆಗಿದ್ದೀರಾ. So I am very happy for this. So ಇದನ್ನು ಪದಗಳಲ್ಲಿ ವರ್ಣಿಸೋಕ್ಕೆ ಆಗಲ್ಲ. ಆ್ಯಕ್ಚುಲಿ ಆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಏನಾದರೂ ಒಂದು ಸಾವಿರದ ನೂರ ಐದು ಆರು ಜನನೂ ಇದ್ದೀರಾ. ಸೊ ಏನಾದರೂ ಇದೇ ನನಗೆ ಒಂದು ಮೋಟಿವೇಶನ್ ಅಂತ ಅನ್ಕೋಬೋದು. ಇನ್ನು ಮುಂದೆ ಪ್ರತಿದಿನ ಒಂದೊಂದು ವೀಡಿಯೋ ಅದು ಏನಾದರೂ ಆಗಿರಲಿ ಗುರು, ಕಂಟೆಂಟ್ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗೆಯೇ ನನ್ನ ಲೈಫ್ ಸ್ಟೈಲ್ನ ನಾನು ಇನ್ನೂ ಬೆಟರ್ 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 ಆಗಿಸ್ಕೊಳ್ತಾ ಹೋಗೋಣ. ಸೊ ಅದು ಆ ಜರ್ನಿ ಹೇಗಿರುತ್ತೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನೋದೇ ನನ್ನ ಉದ್ದೇಶ. ಸೊ ಈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾನು ತುಂಬಾ ರೆಸಲ್ಯೂಷನ್ಗಳನ್ನ ಇಟ್ಕೊಂಡಿದ್ದೀನಿ ಆ್ಯಂಡ್ ಅದನ್ನೆಲ್ಲ ವಿತೌಟ್ ಎನಿ ಡಿಲೇ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಸುಮ್ಮನೆ ಸ್ಟಾರ್ಟ್ ಮಾಡೋದು ಬೇಡ, ಅಲ್ಲಿ ಏನೇ ಅಪ್ಸ್ ಆ್ಯಂಡ್ ಡೌನ್ಸ್ ಇರಲಿ, ಏನೇ ಕಷ್ಟ ಬರಲಿ, ಏನೇ ಆಗಲಿ, for example weight loss journey ಆಗಿರ್ಬೋದು ಮತ್ತು ಓದೋದಾಗಿರ್ಬೋದು, ಯಾವುದ್ರ ಬಗ್ಗೆ ಆಗಿರಲಿ, ಸೊ ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. I know ನೀವೆಲ್ಲರೂ ಅರ್ಥ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತೀರಾ, ಹಾಗೆ ನನ್ನ ಜೊತೆಯಾಗಿ ನಿಲ್ತೀರಾ ಅಂತ. ಸೊ ಇದಾಗಿತ್ತು ನನ್ನ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ವೀಡಿಯೋ. ಇನ್ನು ಮುಂದೆ ಪ್ರತಿದಿನ ವೀಡಿಯೋನ ಹಾಕ್ತೀನಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಇನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ do subscribe, ಹಾಗೆಯೇ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಸೊ ನಿಮಗೆ ಏನಾದರೂ ಅಭಿಪ್ರಾಯ ತಿಳಿಸ್ಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇದರಿಂದ ನನಗೂ ಯಾವ ಥರ ವೀಡಿಯೋಸ್ ಮಾಡ್ಬೋದು ಏನು ಅಂತ ಒಂದಷ್ಟು ಐಡಿಯಾಸ್ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೈದು ಹೊಸ ಜೀವನ, ಹೊಸ ಥರ, ಹೊಸ ಲೈಫ್ ಸ್ಟೈಲ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ thank you for watching, bye.